ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿಗೆ ಮಾತ್ರ ಹಣ ಹೋಗ್ತಿದೆ, ಅಭಿವೃದ್ಧಿಗೆ ಆಗ್ತಿಲ್ಲ ಅಂತ ಹೇಳುವವರು ಕೋಲಾರಕ್ಕೆ ಬನ್ನಿ, ನಾನು ತೋರಿಸ್ತೇನೆ, ದಾಖಲೆ ಸಮೇತ ತೋರಿಸ್ತೇನೆ ಅಂತ ಹೇಳಿದ್ದಾರೆ. E five ನ್ಯೂಸ್ಗೆ ಸ್ವಾಗತ. ಗ್ಯಾರಂಟಿಗಳು ನಾವು ಎಕ್ಸ್ಟ್ರಾ ಕೊಟ್ಟಿರೋದು. ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಸರ್ಕಾರದ ಬಜೆಟ್ ಇದ್ದದ್ದು ಒಂದೂವರೆ ಲಕ್ಷ ಕೋಟಿ ಮಾತ್ರ. ಇವತ್ತು ನಮ್ಮ ಬಜೆಟ್ ಇರೋದು ಮೂರು ಲಕ್ಷ ಕೋಟಿ. ಬಜೆಟ್ ಇನ್ಕ್ರೀಸ್ ಆಗಿದೆಯಾ ಇಲ್ವಾ? ಕಾಸುಗಳು ಪ್ರಿಂಟ್ ಹೊಡ್ಕೊಂಡು ಮಾಡ್ತಾರಾ? ಬಜೆಟ್ ಮೂರು ಲಕ್ಷ ದಾಟಿದೆ, ಜನಸಂಖ್ಯೆ ಹೆಚ್ಚಿದೆ, ನಮ್ಮ ಬಜೆಟ್ ಕೂಡ ಬೆಳೆದಿದೆ, ತೆರಿಗೆ ಸಂಗ್ರಹ ಕೂಡ ಹೆಚ್ಚಾಗಿದೆ. ಅದನ್ನು ನಾವು ಗ್ಯಾರಂಟಿಗೆ ಕೊಟ್ಟಿರೋದಕ್ಕೆ ಅಭಿವೃದ್ಧಿಗೆ ಕೊಟ್ಟಿದ್ದಕ್ಕೆ ಸಂಬಂಧ ಏನಿದೆ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬಿಜೆಪಿಯವರು ಮಾತನಾಡಬೇಕು ಅಂತ ಮಾತನಾಡ್ತಿದ್ದಾರೆ ಅಷ್ಟೇ. ನಿನ್ನೆ ನಡೆದ ದಿಶಾ ಸಭೆಯಲ್ಲಿ ಅಧಿಕಾರಿಗಳ ಮೇಲೆ ಒತ್ತಡ ಕುರಿತು ಹಾಸ್ಯ ಮಾಡಿದ್ರು. ನಮ್ಮ ಕೋಲಾರ ಜಿಲ್ಲೆ ಒಳ್ಳೆಯ ದೇವಮೂಲೆಯಲ್ಲಿರುವ ಜಿಲ್ಲೆ. ವಾಸ್ತು ಪ್ರಕಾರ ಕುಬೇರ ಮೂಲೆಯಲ್ಲಿ ಬೆಟ್ಟಗಳ ಸಂಖ್ಯೆ ಹೆಚ್ಚಾಗಿದೆ. ಇದು ನಮ್ಮ ಜಿಲ್ಲೆಗೆ ಶೇಕಡ ನೂರು ವಾಸ್ತು. ಹೀಗಾಗಿ ಕೆಲವೊಮ್ಮೆ ಎಡವಟ್ಟು ಆಗಾಗ್ಗೆ ಆಗುತ್ತೆ, ಅದನ್ನು ಸರಿ ಮಾಡಬೇಕು. ನಿನ್ನೆ ಅರಣ್ಯಾಧಿಕಾರಿಗೆ ಮಾತನಾಡೋದಕ್ಕೆ ಬಿಡಬೇಕಿತ್ತು. ನಾವ್ಯಾರು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿಲ್ಲ. ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಕುರಿತು ಕೆಪಿಸಿಸಿ ಅಧ್ಯಕ್ಷ ತೀರ್ಮಾನ ಮಾಡ್ತಾರೆ. ಆ ಕುರಿತು ತೀರ್ಮಾನ ಮಾಡೋದಕ್ಕೆ ಮೊದಲು ಎಲ್ಲ ಶಾಸಕರು ಪರಾಜಿತ ಅಭ್ಯರ್ಥಿಗಳಿಗೂ ಕೇಳ್ತಾರೆ, ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಶಾಸಕರಿದ್ದೇವೆ. ಸಚಿವ ಸ್ಥಾನ ಕೊಟ್ಟರೆ ತಗೋತೀವಿ, ಇಲ್ಲವಂದ್ರೆ ಕೊಡೋದಿಲ್ಲ ಅಂದ್ರೆ ಬೇಡ. ಈಗಲೂ ಸಚಿವ ಸ್ಥಾನಕ್ಕೆ ನಾನು ಪ್ರಬಲ ಆಕಾಂಕ್ಷಿ. ಸಚಿವ ಸ್ಥಾನ ಕೊಟ್ಟರೆ ಕೆಲಸ ಮಾಡ್ತೀವಿ, ಇಲ್ಲ ಅಂದ್ರೆ ಪರವಾಗಿಲ್ಲ, ಸುಮ್ಮನೆ ಇರ್ತೀವಿ. ಇನ್ನು ಶಾಸಕರು ಅವರ ಜಾತಿ ಮುಂದಿಟ್ಟು ಮಾತನಾಡೋದ್ರಲ್ಲಿ ತಪ್ಪಿಲ್ಲ. ನಮ್ಮ ಸರ್ಕಾರದಲ್ಲಿ ದಲಿತರಿಗೆ ಜನರಲ್ ಸೇರಿದಂತೆ ಯಾರಿಗೂ ಅನ್ಯಾಯ ಆಗ್ತಿಲ್ಲ. ಸರ್ಕಾರದಿಂದ ಯಾರ್ಯಾರಿಗೆ ಸೌಲಭ್ಯ ಸಿಗಬೇಕು ಅವರವರಿಗೆ ಸಿಗ್ತಾ ಇದೆ. ಸರ್ಕಾರ ಸುರ್ಜೇವಾಲ ಕೈಗೊಂಬೆ ಎಂಬ ಜೆಡಿಎಸ್ ಆರೋಪಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಸುರ್ಜೇವಾಲರು ನಮ್ಮ ಪಕ್ಷದ ಹಿರಿಯರು, ನಮ್ಮ ರಾಜ್ಯದ ಉಸ್ತುವಾರಿ. ಈಗ ಜೆಡಿಎಸ್ ಪಕ್ಷ ಯಾರ ಕೈಲಿದೆ? ಬಿಜೆಪಿ ಕೈಗೊಂಬೆ ಅಲ್ವಾ? ನಾವೇನಾದರೂ ಬೇರೆ ಪಕ್ಷದವರ ಕೈಗೊಂಬೆ ಆಗಿದ್ದೀವಾ? ನಮ್ಮ ಪಕ್ಷದ ನಾಯಕರೊಂದಿಗೆ ನಾವು ಇರ್ತೇವೆ. ಜೆಡಿಎಸ್ನವರು ಬಿಜೆಪಿ ಕೈಗೊಂಬೆ ಆಗಿದ್ದು ಅವರು ಹೇಳಿದ ರೀತಿ ಕೇಳಬೇಕು. ಮುಂದಿನ ದಿನಗಳಲ್ಲಿ ಅವರು ಹೇಳ್ದಂಗೆ ಕೇಳದಿದ್ರೆ ಇವರಿಗೇನು ಇಲ್ಲದಂತೆ ಮಾಡ್ತಾರೆ. ಬಿಜೆಪಿಯವ್ರ ಬಗ್ಗೆ ನನಗೇನು ಗೊತ್ತಿಲ್ವಾ? ನನಗೆ ಹೈಯೆಸ್ಟ್ ಆಗಿ ಸ್ನೇಹಿತರಿರೋದು ಬಿಜೆಪಿಯಲ್ಲಿನೇ ಇರೋದನ್ನ ನಾನು ಹೇಳ್ತೇನೆ, ನಾನೇನು ಕೇರ್ ಮಾಡಲ್ಲ. ಹೈಯೆಸ್ಟ್ ಸ್ನೇಹಿತರು ಡೆಲ್ಲಿ ಲೆವೆಲ್ವರೆಗೂ ಬಿ ಜೆ ಪಿಯಲ್ಲಿ ಇದ್ದಾರೆ. ಅಂದರೆ ಅವರೇನು ಯಾವ ಥರ ಏನು ಮೆಂಟಾಲಿಟಿ ಎಲ್ಲ ನನಗೆ ಗೊತ್ತು. ಬಿ ಜೆ ಪಿ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ಗೆ ಗೊತ್ತಾಗುತ್ತೆ. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ನಮ್ಮ ಪಕ್ಷಕ್ಕೆ ಯಾವುದೇ ತೊಂದರೆ ಇಲ್ಲ. ಭಿನ್ನಾಭಿಪ್ರಾಯ ಸಿದ್ದರಾಮಯ್ಯನವರ ಥರ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನರಿಗೆ ಒಳ್ಳೆಯದಾಗುವ ಕೆಲಸ ಸಿದ್ದರಾಮಣ್ಣ ಮಾಡಿದ್ದಾರೆ. ಆದ್ರಿಂದ ಜನರಿಗೆ ಕಾಂಗ್ರೆಸ್ ಮೇಲೆ ಅಭಿಮಾನ ಇದೆ. ಜಿಲ್ಲೆಗೆ ನಿಖಿಲ್ ಕುಮಾರಸ್ವಾಮಿ ಭೇಟಿ ಸಂದರ್ಭದಲ್ಲಿ ದಮ್ಮು ತಾಕತ್ತು ಬಗ್ಗೆ ಮಾತನಾಡಿದ್ದಾರೆ. ನಮಗೆ ದಮ್ಮು ತಾಕತ್ತು ಏನೂ ಇಲ್ಲ, ಅವ್ರಿಗೆ ಚುನಾವಣೆಯಲ್ಲಿ ದಮ್ಮು ತಾಕತ್ತು ಜನ ತೋರಿಸ್ತಿದ್ದಾರೆ. ನಾಲ್ಕನೇ ಎಲೆಕ್ಷನಲ್ಲಿ ಅವರ ದಮ್ಮು ತಾಕತ್ತು ನೋಡೋಣ. ಇನ್ನೊಂದಷ್ಟು ವಿಚಾರಗಳ ಬಗ್ಗೆ ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Vimala Deepak, E five news, Kolar.
ಒಬ್ಬರಿಗೆ ಹೋಗಿ ಒಬ್ರು ಇದು ನಮ್ಮ ಕೋಲಾರ ಜಿಲ್ಲೆ ದೇವಮೂಲೆಯಲ್ಲಿ ಇರ್ತಕ್ಕಂಥ ಜಿಲ್ಲೆ ಇದು. ತುಂಬ ಒಳ್ಳೆ ವಾಸ್ತು ಪ್ರಕಾರವಾಗಿ ಚೆನ್ನಾಗಿದೆ. ಆಮೇಲೆ ಇವಾಗ ಈ ಕಡೆ ನೋಡಿ, ನಮಗೆ ಕುಬೇರ್ ಮೂಲೆ ಕಡೆ ಬೆಟ್ಟಗಳೆಲ್ಲ ಜಾಸ್ತಿ ಇದ್ದಾವೆ. ಈ ಡೌನ್ಗೆ ಬೆಟ್ಟಗಳಿಲ್ಲ ನಮಗೆ. ಅದು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ನಮಗೆ ಇದು. ಆ ವಾಸ್ತು ಹಂಗಿದ್ದಾಗ ಇದೇನೋ ಸ್ವಲ್ಪ ಎಲ್ಲೋ ಸ್ವಲ್ಪ ಎಡವಟ್ಟಾಗಿದೆ, ಅದು ಸ್ವಲ್ಪ ನೋಡ್ಬೇಕು. ವಾಸ್ತು ಅವ್ರನ್ನ ಯಾರಾದ್ರೂ ಕೇಳ್ಬಿಟ್ಟು ಅದನ್ನ ಸರಿಪಡಿಸೋಕೆ ಪ್ಲಾನ್ ಮಾಡಬೇಕು. ಮಾತಾಡ್ಕೋಬೋದು ಸರ್, ಅದೆಲ್ಲ ಅಧಿಕಾರಿಗಳ ಮೇಲೆ ಅವ್ರು ದಬ್ಬಾಳಿಕೆ ಮಾಡ್ತಾರೆ ಅಂತ ನಾವು ಅಧಿಕಾರಿಗಳ ಮೇಲೆ ಯಾರ ಮೇಲೆ ದಬ್ಬಾಳಿಕೆ ಮಾಡೋದಿಲ್ಲ. ನಾವು ಇರೋದನ್ನ ಮಾತಾಡಿರ್ತೀವಿ, ಇದನ್ನ ಕೇಳಿರ್ತೀವಿ. ನೀವು ಎಲ್ಲ ಕೆ ಡಿ ಪಿ ಸಭೆಗಳಿಗೂ ನೀವು ಇರ್ತೀರಾ, ಕರೆಕ್ಟಾ ಇಲ್ವಾ? ನಾವು ಯಾರ ಮೇಲೆ ಬಂದ್ಬಿಟ್ಟು ದೌರ್ಜನ್ಯ ಮಾಡಿದೀವ, ದಬ್ಬಾಳಿಕೆಗಳು ಮಾಡಿದೀವ? ಇರೋದನ್ನ ಹೇಳಿರ್ತೀವಿ. ಹಂಗ ಅವ್ರು ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತ ಸ್ವಲ್ಪ ಜೋರಾಗಿ ಮಾತಾಡ್ತೀವಿ. ಅಷ್ಟು ಬಿಟ್ಟರೆ ದಬ್ಬಾಳಿಕೆಗಳು ಯಾರು ಮಾಡಲ್ಲ. ಅವ್ರಿಗೇನಾದ್ರು ಆ ಹ್ಯಾಬಿಟ್ ಇರ್ಬೋದೇನೋ ನಮಗೆ ಗೊತ್ತಿಲ್ಲ. ಇಲ್ಲ, ಹೈಕಮಾಂಡ್ ಕೊಟ್ಟರೆ ತಗೊಳ್ತೀವಿ, ನಾಲ್ಕು ಜನದಲ್ಲಿ ಯಾರು ಕೊಟ್ಟರು ತಗೊಳ್ತೀವಿ, ಅದೇನು ಡೌಟ್ ಏನಿಲ್ಲ. ಅದು ಬಹುತೇಕ ಅನುಮಾನ ಇದ್ರೆ ಅನುಮಾನವಾಗೇ ಇರಲಿ, ಬೇಡ. ಅವಕಾಶವಂತಿದ್ದ ನಾನೇ ಎಮ್ ಎಲ್ ಆಗ್ಲೂ ಲೆಕ್ಕ, ನಾವೇ ಗೆಲ್ಸಿದ್ದು, ನಾನೇ ಲೆಕ್ಕ. ಪ್ರಬಲ ಆಕಾಂಕ್ಷಿಯಾಗಿ ನಾನು ಇದ್ದೀನಿ, ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಆಕಾಂಕ್ಷಿಯಾಗಿದ್ದೀನಿ. ಕೊಟ್ಟರೆ ತಗೊಳ್ತೀವಿ ಅಷ್ಟೇ, ಕೊಟ್ಟರೆ ತಗೊಳ್ತೀವಿ, ಕೆಲಸ ಮಾಡ್ತೀವಿ. ಇಲ್ಲಾಂದ್ರೆ ಪರವಾಗಿಲ್ಲ, ಸುಮ್ಮನೆ ಇರ್ತೀವಿ. ಬಂದು ಮೇಲೆ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ, ಎರಡು ಜಾಗ ಫೈಂಡ್ ಔಟ್ ಮಾಡಿದ್ರೆ ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ಮೀಟಿಂಗಲ್ಲಿ ತೀರ್ಮಾನ ಆಗುತ್ತೆ.
ಸರ್, ಕಾಂಗ್ರೆಸ್ ಸರ್ಕಾರ
ಅಯ್ಯೋ ಬೇಡ ಬಿಡ್ರಿ, ಯಾಕೆ ಹೇಳೋದು ನಮ್ಗಿನ್ನ ಬರುತ್ತೆ ನನಗೆ ಅಂದ್ರೆ ಹಂಗೆ ಹಿಂಗೆ ಬರೋದಿಲ್ಲ. ಸುರ್ಜೇವಾಲಾ ಅವರು ನಮ್ಮ ಪಕ್ಷದ ಹಿರಿಯರು ಪ್ಲಸ್ ನಮ್ಮ ರಾಜ್ಯದ ಉಸ್ತುವಾರಿಗಳು. ಜೆ ಡಿ ಎಸ್ ಪಕ್ಷ ಯಾರ ಕೈಗೊಂಬೆನಲ್ಲಿದೆ?
ಬಿಜೆಪಿ
ಬಿಜೆಪಿ ಕೈಗೊಂಬೆನಲ್ಲಿ ಇದೆಯಲ್ಲ. ನಾವೇನಾದ್ರು ಬೇರೆಯವ್ರ ಬೇರೆಯವ್ರ ಪಕ್ಷ, ಬೇರೆ ಯಾವ್ದನ್ನ ಪಕ್ಷದವ್ರ ಜೊತೆ ನಾವೇನು ಕೈಗೊಂಬೆ ಇದೆ? ನಮ್ಮ ಪಕ್ಷದ ನಾಯಕರ ಜೊತೆ ನಾವು ಮಾತಾಡ್ತೀವಿ, ಅವ್ರ ಜೊತೆ ನಾವ್ ಇರ್ತೀವಿ. ಇವ್ರು ಜೆ ಡಿ ಎಸ್ ಅವರು ಬಿಜೆಪಿ ಕೈಗೊಂಬೆ ಆಗ್ಬಿಟ್ಟಿದೆ. ಅವ್ರು ಹೇಳ್ದಂಗೆ ಕೇಳ್ಬೇಕು. ನೆಕ್ಸ್ಟ್ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಇವ್ರಿಗೆ ಏನು ಇಲ್ದಂಗೆ ಮಾಡ್ಬಿಡ್ತಾರೆ. ಬಿಜೆಪಿ ಅವ್ರ ಬಗ್ಗೆ ಗೊತ್ತಿಲ್ವಾ ನನಗೆ? ಇವತ್ತು ಹೇಳ್ತೀನಿ ನೋಡಿ, ನನಗೆ ಹೈಯೆಸ್ಟ್ ಆಗಿ ಸ್ನೇಹಿತರು ಇರೋದು ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿ ಇರೋ ಜಾಸ್ತಿ ನನ್ನ ಹತ್ರ ಸ್ನೇಹಿತರು ಇರೋದು. ನಾನು ಇರೋದು ಹೇಳ್ತೀನಿ, ನಾನು ಟೈಮ್ ನಾನು ಏನ್ ಕೇಳೇ ಮಾಡಲ್ಲ. ನಾನು ಹೈಯೆಸ್ಟ್ ಸ್ನೇಹಿತರು ಇರೋದು ಡೆಲ್ಲಿ ಲೆವೆಲ್ವರೆಗೂ ಸ್ನೇಹಿತರು ಇರೋದು ಅಂದ್ರೆ ನನಗೆ ಬಿಜೆಪಿ ಅವರೇ. ಅಂದ್ರೆ ಅವ್ರ ಬಗ್ಗೆ ಏನು, ಹೆಂಗೆ, ಯಾವ ತರ, ಏನ್ ಮೆಂಟಾಲಿಟಿ ಎಲ್ಲ ಗೊತ್ತಿದೆ ನನಗೆ. ಇವರು ಏನು ಅನ್ನೋದು ನೆಕ್ಸ್ಟ್ ಮುಂದಿನ ದಿನದಲ್ಲಿ ಜೆ ಡಿ ಎಸ್ ಅವ್ರಿಗೆ ಗೊತ್ತಾಗುತ್ತೆ. ಬಿಜೆಪಿ ನಮಗೆ ದಮ್ಮು ತಾಕತ್ತು ನಮ್ಗೇನೂ ಇಲ್ಲ, ಅವ್ರಿಗೆಲ್ಲ ತಾಕತ್ತು ಎಲ್ಲ ದಮ್ಮು ಎಲ್ಲ ಚೆನ್ನಾಗಿದೆ. ಅದಕ್ಕೆ ಮೂರ್ ನಾ ಮೂರ್ ಸಲ ಮೂರ್ ನಾಮ ಹಾಕಿದ್ದಾರೆ. ನಾಲ್ಕನೇ ಸತಿ ಯಾರೆಲ್ಲ ನಾಮ ಹಾಕ್ತಾರೋ ನೋಡ್ಬೇಕು ಅವ್ರಿಗೆ. ಅವ್ರ ದಮ್ಮು ತಾಕತ್ತು ಮೂರ್ ಸರಿ ಮೂರ್ ಎಲೆಕ್ಷನ್ ಅಲ್ಲಿ ತೋರಿಸಿದ್ದಾರೆ, ಅವ್ರ ತಾಕತ್ತು ಅವ್ರ ದಮ್ಮು ಏನು ಅಂತ ತೋರಿಸಿದ್ದಾರೆ. ನಾಲ್ಕನೇ ಎಲೆಕ್ಷನ್ ಅಲ್ಲಿ ಅವ್ರ ದಮ್ಮು ತಾಕತ್ತು ಎಲ್ಲಿ ನೋಡಿರ್ಬೇಕು ನೋಡೋಣ, ಕಾದು ನೋಡೋಣ. ಅವ್ರಿಗೆ ಅವ್ರ ಜಾತಿನ ಅವ್ರು ಮುಂದಿಟ್ಕೊಂಡು ಮಾತಾಡೋದ್ರಲ್ಲಿ ತಪ್ಪೇನಿದೆ? ಮಾತಾಡ್ಲಿ. ಅವ್ರ ಜಾತಿನ ಅವ್ರು ಮುಂದಿಟ್ಕೊಂಡು ಮಾತಾಡೋದು ಅದು ಅವ್ರ ಪದ್ಧತಿ, ಅವ್ರ ಸಿದ್ಧಾಂತ. ಇಲ್ಲ, ಯಾರಿಗೂ ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ, ದಲಿತರಿಗೂ ಅನ್ಯಾಯ ಆಗ್ತಾ ಇಲ್ಲ, ಜನರಲ್ಗೂ ಅನ್ಯಾಯ ಆಗ್ತಾ ಇಲ್ಲ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ. ಸರ್ಕಾರದಲ್ಲಿ ಯಾರ್ಯಾರಿಗೆ ಏನೇನು ಸವಲತ್ತುಗಳು ಸಿಗಬೇಕು ಆ ಸವಲತ್ತುಗಳೆಲ್ಲ ಅವ್ರವ್ರ ಇದಕ್ಕೆ ಅವ್ರಿಗೆ ಸಿಗ್ತಾನೆ ಇದೆ. ಯಾರಿಗೇನು ಅನ್ಯಾಯ ಆಗಿರೋದೇನು ಇಲ್ಲ. ಅವರು ಹೇಳ್ಕೊಂಡ್ರೆ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು ನೀವೇನು ಅನ್ನೋದನ್ನ. ಸಿ ಎಂ ಮುನಿಯಪ್ಪ ಅವ್ರನ್ನೇ ಕೇಳಿ ಹೋಗಿ, ಅವ್ರನ್ನ ಅಭ್ಯರ್ಥಿ ಮಾಡಕ್ ಹೋಗಿ ಮೋಸ ಆಯ್ತಾ, ಅವ್ರಿಗೆ ಒಳ್ಳೇದಾಯ್ತಾ ಏನು ಅಂತ ಸಿ ಎಂ ಮುನಿಯಪ್ಪನವ್ರನ್ನೇ ಕೇಳಿ ಹೋಗ್ಬಿಟ್ಟು ಅವರು ಮಾತಾಡ್ಸಿಲ್ಲ ನಮ್ಮನ್ನ.
ಮಾತಾಡದೇ ಇರೋದು ತುಂಬಾ ಒಳ್ಳೆ ಕೆಲಸ ಅಂತ ನಾನು ಅನ್ಕೊಂಡಿದ್ದೀನಿ.
ಯಾಕೆ ಸರ್?
ಒಳ್ಳೇದು, ಬೇಡ ಮಾತಾಡೋದು ಬೇಡ ನಮ್ಗೆ. ಅವ್ರ ಕೆಲಸದಲ್ಲಿ ಅವ್ರು ಇರ್ಲಿ, ನಮ್ಮ ಕೆಲಸದಲ್ಲಿ ನಾವಿರ್ತೀವಿ. ಮಾತಾಡದೇ ಇರೋದೇ ಒಳ್ಳೇದು ನಮ್ಗೆ.
ಒಂದೇ ಪಕ್ಷದವರಲ್ಲ ಸರ್?
ಹೌದು, ಒಂದೇ ಪಕ್ಷದಾದ್ರೂ ಪರವಾಗಿಲ್ಲ, ಏನು ತೊಂದರೆ ಏನೂ ಇಲ್ಲ. ಅವ್ರ ಪಾಟಿಗೆ ಅವ್ರು ಇರ್ಲಿ, ನಮ್ಮ ಪಾಟಿಗೆ ನಮ್ಮ ನಮ್ಮ ಮಾತಾಡಬೇಕು ಅಂತ ಏನು ಇಲ್ವಲ್ಲ.
ಚುನಾವಣೆ ಸಂದರ್ಭದಲ್ಲಿ ಒಂದಾಗ್ತೀರಾ ಸರ್ ನೀವೆಲ್ಲ?
ಯಾರು? ಚುನಾವಣೆ ಬಂದಾಗ ನೋಡೋಣ. ಆ ಟೈಮ್ ಚುನಾವಣೆ ಸಂದರ್ಭದಲ್ಲೂ ಏನಕ್ಕೆ ಒಂದಾಗ್ಬೇಕು? ಅವ್ರು ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ, ನಾವು ಕೋಲಾರಲ್ಲಿ ಇರ್ತೀವಿ. ಆ, ಏನಕ್ಕೆ ಒಂದಾಗ್ಬೇಕು? ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾರೆ, ನಮ್ಮ ಕೆಲಸ ನಾವು ನೋಡ್ಕೊಳ್ತೀವಿ.
ಸರ್, ಈಗ ಉಸ್ತುವಾರಿ ಸಚಿವರು
ಪ್ರಕಾರವಾಗಿ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಎರಡು ವರ್ಷದಿಂದ ಒಂದೋ ಎರಡು ಮೀಟಿಂಗು ಬಂದಿದ್ದಾರೆ. ಕೆ ಡಿ ಸಭೆಗೆ ಒಂದಿಲ್ಲ ಬಂದಿದ್ದಾರೆ, ಒಂದಕ್ಕೋ ಎರಡಕ್ಕೋ ಬಂದಿದ್ದಾರೆ,
ಬಂದು ಹಂಗೆ ಹೋದ್ರು, ಬಂದು ಹಂಗೆ ಹೋದ್ರು ಸರ್.
ಒಂದ್ಸಲ ಬಂದಿದ್ದಾರೆ ಸರ್.
ಬಂದು ಹೋಗಿದ್ದಾರೆ ಅಷ್ಟೇ, ಬಂದು ಹೋಗಿದ್ದಾರೆ. ಅದಾದ್ಮೇಲೆ ಯಾವುದು ಕೆ ಡಿ ಪಿಗೆ ಬಂದಿಲ್ಲ. ನಮ್ಮ ರೂಪಮ್ನವರು ಎರಡು ಮೀಟಿಂಗ್ ಏನೋ ಬಂದಿರ್ಬೇಕಷ್ಟೇ. ಫಸ್ಟ್ ಒಂದು, ಇವಾಗ ಮೊನ್ನೆ ಇದಕ್ಕೆ ಬಂದು ಸ್ವಲ್ಪ ಹೊತ್ತಿದ್ದು ಬಂದು ಹೋದ್ರು.
ಮೊನ್ನೆ ಸುರ್ಜೇವಾಲ ಅವರು.
ಎರಡು ಮೀಟಿಂಗ್ ಅವರು ಬಂದಿರ್ಬೇಕಷ್ಟೇ. ನಾನು ಎಲ್ಲ ಮೀಟಿಂಗ್ ಅಟೆಂಡ್ ಮಾಡಿದ್ದೀನಿ, ಯಾವ ಮೀಟಿಂಗು ನಾನು ಮಿಸ್ ಮಾಡಿಲ್ಲ, ಎಲ್ಲ ಮೀಟಿಂಗು ಮಾಡಿದ್ದೀನಿ. ಅವ್ರವ್ರ ವೈಯಕ್ತಿಕ ಅದೆಲ್ಲ, ಅವ್ರು ಬರ್ಬೋದು ಇಲ್ಲ ಹೋಗ್ಬೋದು, ನಾವ್ ಹೇಳಕ್ ಆಗೋದಿಲ್ಲ ಅದನ್ನ. ಕೋಲಾರಲ್ಲಿ ನಾವು ತೋರ್ಸೋಣ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಾವು ತೋರ್ಸೋಣ, ಅಭಿವೃದ್ಧಿ ಏನಾಗ್ತಾ ಇದೆ, ಹೆಂಗಾಗ್ತಾ ಇದೆ ಅಂತ ಕೋಲಾರಲ್ಲಿ ಡಾಕ್ಯುಮೆಂಟ್ ಸಮೇತ ನಾವು ಕೋಲಾರಲ್ಲಿ ತೋರ್ಸೋಣ. ಕರ್ಕೊಂಬನ್ನಿ ಅವ್ರನ್ನ ಯಾರು ಬರಕ್ಕೆ ಹೇಳಿ. ಕೋಲಾರ್ಗನ ಬಂದು ಈ ಅಭಿವೃದ್ಧಿ ಏನ್ ಟೆಂಡರ್ ಆಗ್ತಾ ಇದೆ, ಯಾವ ವರ್ಕ್ಗಳಾಗ್ತಾ ಇದೆ, ಏನು ಅನ್ನೋದನ್ನ ತೋರಿಸ್ತೀವಿ. ಅವ್ರು ಗ್ಯಾರಂಟಿಗಳದ್ದು ಬೇರೆ, ನಾವು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಎರಡ್ ಸಾವಿರದ ಹದಿಮೂರಲ್ಲಿ ನಮ್ಮ ಬಜೆಟ್ ಇದ್ದಿದ್ದು ಒಂದೂವರೆ ಲಕ್ಷ ಕೋಟಿ. ಇವತ್ತು ನಮ್ಮ ಬಜೆಟ್ ಇರೋದು ಮೂರು ಲಕ್ಷ ಕೋಟಿ. ಇನ್ಕ್ರೀಸ್ ಆಗಿದೆ ಇಲ್ವಾ? ಒಂದೂವರೆ ಲಕ್ಷ ಕೋಟಿ ಎರಡ್ ಸಾವಿರದ ಹದಿಮೂರಲ್ಲಿ ಇದ್ದಿದ್ದು ಇವತ್ತು ಮೂರು ಲಕ್ಷ ಕೋಟಿಗೆ ಇನ್ಕ್ರೀಸ್ ಆಗಿದೆ ಇಲ್ವಾ? ಹೆಂಗ್ ಇನ್ಕ್ರೀಸ್ ಆಗ್ಬಿಡ್ತು? ಕಾಸು ಪ್ರಿಂಟ್ ಹೊಡ್ಕೊಂಡ್ ಮಾಡ್ತಾರೆ.
ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಸರ್.
ಇಲ್ಲಿ ಮೂರು ಲಕ್ಷ ದಾಟಿದೆ, ಮೂರು ಲಕ್ಷ ಇಟ್ಕೊಳ್ಳೋಣ, ಮೂರು ಲಕ್ಷ ದಾಟಿದೆ ಬಜೆಟ್ ನಮ್ದು.
ಎಪ್ಪತ್ತೈದು ಸಾವಿರ ಕೋಟಿ.
ಹೆಂಗೆ ಇನ್ಕ್ರೀಸ್ ಆಗ್ತಾ ಇದೆಯೋ, ಪಾಪ್ಯುಲೇಷನ್ ಹೆಂಗ್ ಇನ್ಕ್ರೀಸ್ ಆಗ್ತಾ ಇದೆ, ಅದೇ ರೀತಿಯಲ್ಲಿ ನಮ್ಮ ಬಜೆಟ್ ಇನ್ಕ್ರೀಸ್ ಆಗ್ತಾ ಇದೆ, ಟ್ಯಾಕ್ಸ್ ಕಲೆಕ್ಷನ್ ಇನ್ಕ್ರೀಸ್ ಆಗ್ತಾ ಇದೆ. ಅದನ್ನ ನಾವಿವಾಗ ಗ್ಯಾರಂಟಿಗಳು ಕೊಟ್ಟಿರೋದಕ್ಕೂ ಅಭಿವೃದ್ಧಿ ಕುಂಠಿತ ಆಗಿರೋದಕ್ಕೂ ಸಂಬಂಧ ಏನಿದೆ? ಸಂಬಂಧ ಏನು ಇಲ್ಲ ಅದಕ್ಕೂ ಇದಕ್ಕೂ. ಅವ್ರು ಏನೋ ಮಾತಾಡ್ಬೇಕು ಮಾತಾಡ್ತಾವ್ರೆ, ಅದನ್ನೆಲ್ಲ ನೀವು ತಲೆನೇ ಕೆಡ್ಸ್ಕೋಬೇಡಿ.